ಅಂದ್ರೆ ಈಗ ನೋಡ್ರಿ ಉಸ್ತುವಾರಿ ಮಂತ್ರಿ ಎಲ್ಲೂ ಬರೋದಿಲ್ಲ ಅವ್ರ ಫಂಕ್ಷನ್ ಆಮೇಲೆ ಪೊರೆ ಸಾಕಾರು ಬರಂಗಿಲ್ಲ ಒಂದು ಲಕ್ಷ್ಮಣ್ ಸೌದಿ ಡೆಲ್ಲಿಗೆ ಅವ್ರ್ ಬರ್ತಾರೆ ಡೆಲ್ಲಿ ಹೋಗುದಂತೇಳಿ ದೊಡ್ಡ ಸೊ ಅಷ್ಟೇ ಆಲ್ಮೋಸ್ಟ್ ಅಲ್ಲಿ ಎಲ್ಲಾರು ನಮ್ದೇನು ಗ್ರೂಪ್ ಮಾಡ್ಕೊಂಡ್ ಹೊಂಟಿದ್ ರೀ ಭಗವಂತ ಕುಬಾ ಯಾರು ಹಾ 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 ಡಿಸಿಸ್ ಬ್ಯಾಂಕ್ ಏನತ್ತಾರ ಈ ಡಿ ಟೋಟಲಿ ಹಂಗೇನ್ ಇಲ್ರಿ ಯಾಕಂದ್ರೆ ಯಾರು ನೋಡ್ರಿ ಇನ್ನೊಂದ್ರಿ ಯಾವ್ದೋ ಹೆದರ್ಸಿ ಮದರ್ಸಿ ಓಟ್ ಹಾಕಿ ಎಲ್ಲ ಏನಿದ್ರು ಸೀಕ್ರೆಟ್ ಓಟ್ ಇರ್ತೈತೆ ಒಳಗ್ ಹೋಗಿ ಯಾರ್ಗ್ ಹಾಕ್ತಾರೆ ಹೆಂಗ್ ಗೊತ್ತಿರಿ ಏನ್ ಪ್ರೀತಿ ಮಾಡೋದಿರ್ತೈತಿ ಮಾಡೋದಿರ್ತದೆ ತರ ಏನ್ ಇಲ್ರಿ ಅದ ಉಮೇಶ್ ಕತ್ತಿ ಅವ್ರಿಗೆ ಮಾತಂತೆ ಕತ್ತಿ ಈಗ್ರಿ ಇಲ್ಲಿ ಈಗಂತ ಅಂದ್ರೆ ಪ್ರಶ್ನೆ ಬರದ್ ಯಾಕಂದ್ರೆ ನೋಡ್ರಿ ಇಲೆಕ್ಷನ್ ಆಗ್ಬೇಕ್ರೆ ಸೀಟ್ ಗೆದ್ ನಂತರ ಎಲ್ಲಾರು ಇರ್ತಾರ ಅಷ್ಟು ಐದಾರು ಜನ ಕೂಡ್ತಾರೆ ಹಿರಿಯರ್ ಕೂಡ ಎಲ್ಲಾರನು ಅಧ್ಯಕ್ಷ ಯಾರು ಮಾಡ್ಬೇಕು ಉಪಾಧ್ಯಕ್ಷ ಅವ್ರ ನಿರ್ಣಯ ಹೆಂಗ್ ತಗೋತಲ್ಲ ಈಗ ಒಬ್ರ ಡಿಶನ್ ಆಗಲಿ ಎಲ್ಲಾರನು ಕಲೆಕ್ಟಿವ್ ಆಗಿ ಡಿಶನ್ ತಗೊಂಡ್ ನೋಡ್ತರಿ ಯಾರು ಆಗ್ಬೇಕಂತ ಅಂತ ಹೇಳದ ಅಕ್ಟೋಬರ್ ಎಂಡಿಗ್ ನೋಡ್ತಾರೆ ಪ್ರತಿಸ್ಪರ್ಧಿ ಅಂತ ಎಲ್ರಿ ರಾಯ್ಬಾಗ್ರಿ ರಾಯಬಾಗ್ರಿ ಹೀಗೆ ಈಗ ಈಗೊಂದು ಈ ಕೆಲವೊಬ್ರು ನಮ್ ಹೆಸರು ಹೇಳ್ಕೊಂಡ್ರೆ ಸುಳ್ಳು ಹೇಳತಾರ ಅಂದ್ರೆ ಏ ನಮಗ್ ಬಲ್ತಂದ್ರ ಅವ್ರ ತೆಗೆದು ಐವತ್ ಸೊಸೈಟಿ ತೋರ್ಸಿರಿ ನನ್ ನಿಲ್ ಅಂದ್ರೆ ವಾಟ್ಸ್ಆಪ್ ಗ್ರೂಪ್ ಹಾಕೊಂಡ್ ಮಾಡತ್ತಾರ ನಾವ್ ಯಾರಿಗೂ ಹೇಳಿಲ್ಲ ಅಪಸಪ್ಗು ನಮ್ ಜೊತೆಗೆ ಅದಾರ ಈಗ ಅವರೇ ನಮ್ ಕ್ಯಾಂಡಿಡೇಟ್ ನಾವ್ ಏನಾದ್ರೂ ಅವ್ರಿಗೆ ಮದತ್ ಮಾಡೋರು ಅವ್ರದ ಈಗ ಸುಮ್ಮನೆ ನಮ್ ಹೆಸರು ಕೆಲವಂದ್ ಹೇಳ್ಕೊಂಡ್ ಅಡ್ಡಾಡತಾರೆ ಅದ ನಮಗ್ ಸಂಬಂಧ ಇಲ್ರಿ ಯಾವ್ದ್ರಿ ಸಾರಿಗೆ ನೌಕರು ಈಗ ನೋಡ್ರಿ ಈಗ ಯಾಕಂದ್ರ ಈಗ ಈ ಸಹಕಾರ ಅಂದ್ರೆ ಇದು ಎಲ್ಲಾರು ಸೇರ್ ಮಾಡ್ತಾರೆ ಮತ್ ಇಲ್ಲ ಮತ್ ನಾ ಪಾರ್ಟಿ ಲೈನ್ ಮೇಲೆ ಬರ್ಬೇಕಾಗ್ತೀವಿ ಅದಕ್ಕೆ ಅವ್ರಿಗೆಲ್ಲ ಮೂವತ್ತಾರ ಇತ್ತಲ್ಲ ರೀ ಮತ್ ಗವರ್ಮೆಂಟ್ ಕೊಡ್ಬೇಕಲ್ಲರಿ ಈಗ ನೋಡ್ರಿ ಎಲ್ಲ ಫ್ರೀ ಸ್ಕೀಮ್ ಕೊಟ್ಟು ಡೆವಲಪ್ಮೆಂಟ್ ಸರಿಯಾಗಿ ಆಗ್ತಲ್ಲ ರೋಡ್ಗಳು ಮತ್ತೊಂದು ಅದಕ್ಕ ಅವರೇ ಗೌರ್ಮೆಂಟ್ ವಿಚಾರ ಮಾಡಿ ಈ ಕಡೆ ಅವ್ರನ್ನೂ ಸಮಾಧಾನ ಮಾಡಬೇಕು ಈ ಕಡೆ ಇದು ಮಾಡ್ಬೇಕು ಸೊ ಅದಕ್ಕೆ ಡೆವಲಪ್ಮೆಂಟ್ ಹಿಂಗೆಲ್ಲ ಪ್ರಾಬ್ಲಮ್ ಆಗತ್ತೈತೆ ಅದ್ ಮತ್ತೆ ಈ ಕಣ್ಣ ಮುಂದ್ ಉದಾರ್ ಈಗ ಒಂದ್ ಸ್ಟ್ರೈಕ್ ಆಗಿದ್ರೆ ಈ ತರ ವಿಶೇಷ ಯಾವಾಗ ಆಗಿರಕಲ್ರಿ ರಾಜ್ಯದಲ್ಲಿ ಈಗೆಲ್ ಬಿಸತಿಲ್ರಿ ಈಗೇನಿಲ್ರಿ ನೋಡ್ರಿ ಕಾಂಗ್ರೆಸ್ ಅವರು ನೂರಾ ಮೂವತ್ತೆಂಟು ಅನ್ನೋ ಸೀಟ್ ಗೆದ್ದಾರ ಅವ್ರ ಐದ್ ವರ್ಷ ಕಂಪ್ಲೀಟ್ ಮಾಡವ್ರ ಅವ್ರಿ ಇನ್ ಎರಡ್ ಸಾವಿರದ ಇಪ್ಪತ್ತೆಂಟರಾಗ ಏನ್ ಇಲೆಕ್ಷನ್ ಬರ್ತಿತ್ತಲ್ಲ ನಮಗ ಅಂದ್ರೆ ಧೈರ್ಯ ಐತಿ ಅವಾಗ ನಮ್ ಅರ್ಜುನ್ ಇಲ್ಲ ಅದ್ ಅರ್ಜುನ್ ಪಾರ್ಟಿ ಬರಂಗಿಲ್ಲ ಬರ್ತಾರ ಏನ್ ಅವ್ರು ಬರ್ತು ಅಂತ ಹೇಳಿದ್ರಿ ಮತ್ತೆ ದೊಡ್ಡಗಡ್ ಮಾತಾಡಿದ್ರಿ ಆಮ್ಯಾಗ ಲಕ್ಷ್ಮಣ ಸೌದಿ ಅವ್ರೇನೋ ಡೆಲ್ಲಿಗೆ ಹೋದ್ರ ಅಂದ್ರೆ ಇನ್ನೂ ಎರಡು ಕಾರ್ಯಕ್ರಮ ಎಲ್ಲಿ ಬಂದ್ ಅಂದ್ರೆ ನಾವು ಮೀಟಿಂಗ್ ಮಾಡ್ಕೊಂಡ್ ಮಾತಾಡಿದ್ರೆ ಅವ್ರ ಇವಾಗ ಮೂರು ಕಡೆ ಜಾಯ್ನ್ ಆಗ್ತದಂದ್ರು ಡೆಲ್ಲಿ ಅವ್ರ ಅವ್ರ ಮಗ ಏನೋ ಬರ್ತಾರಂತ ಅಂದಿರಂತರ ಅವರು ಬಂದಿಲ್ಲ ಅಂತ ಈಗ ಕೇಳಿ ನೋಡ್ತಾರೆ ಅದ ಯಾಕೆ ಮುಂದಿನ ಕಾರ್ಯಕ್ರಮಗಾರ ಬಾ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಬೋರ್ಡ್ ಡೈರೆಕ್ಟರ್ ಅಷ್ಟೊಮ್ಮ ಇಲ್ರಿ ಈಗ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಇನ್ವೈಟ್ ಮಾಡಿದ್ರು ಈಗ ನಾನು ಬೆಳಗಾವ್ ಹಾಲ್ ಹೋಗ್ಕೊಟ್ಟು ಪ್ರತಿನಿಧಿಯಾಗಿ ಹೋಗಿನಿಲ್ರಿ ಜನರಲ್ ಬಾಡಿಗಂದ್ರ ನನಗಾದ್ರೆ ಅಲ್ಲಿ ಹೋಗಕ್ಕೆ ಮತ್ತೀಗ ಎಲ್ಲ ಅಧ್ಯಕ್ಷನು ಶಾಸಕರು ಯಾರು ಬಂದ್ರು ಸ್ಟೇಜ್ ಮೇಲೆ ಕುಣಿಸ್ತಾರ ಅವ್ರಿಗೆ ಮೊದಲಿಂದಾರ ಸೊ ಈಗ ಮತ್ ಕೆಲವಂದಿ ಇವ್ರ್ಯಾಕ್ ಅವ್ರಂದ್ರೆ ಏನ್ ಹೇಳಕ್ ಆಗ್ತೈತಿ ಮತ್ತೆ ರಾಜಕೀಯ ಮಾಡೋರ್ಗೆ ಅದಕ್ ಕೂತ್ರಿಲ್ರಿ ಮತ್ತ್ ಎಲ್ಲಾರು ಕರೀತಿತ್ತು ಮತ್ ಅಲ್ಲಿ ನಮಗೂ ಅವಕಾಶ ಸಿಕ್ಕಾಗ ನಾನು ಡಿ ಸಿ ಬ್ಯಾಂಕ್ ಸಂಬಂಧ ಪಟ್ಟದ್ದು ಹೇಳದ್ನಾರ ಕೆಲವೊಂದು ಮತ್ ಎಲ್ಲ ನಡುವವ್ರ ಈಗ ಎಲೆಕ್ಷನ್ ತಗ ಸ್ವಲ್ಪ ಅಲಿಗೇಶನ್ ಹಿಂಗ ಹಾಕೋತಿರ್ತಾವ್ರಿ ಮುಂದ್ ಸರಿ ಹೋಗ್ತೈತ್ರಿ ಒಂಬತ್ತು ಅವ್ರ ಇವ್ರೇಶ್ ಕರಾಡಿ ಅವು ಚಲಾವಣೆ ಸುಮ್ನೆ ಬುಕ್ ಅಲ್ಲಿ ಅದ್ ಸೊಸೈಟಿ ಅಂತ ಹಿಂಗೇನೋ ಹೇಳಿದ್ರ ಅವ್ರ ನಾವ್ ಹೇಳಿದ್ ಲೆಟರ್ ಕೊಡ್ರಿ ಡಿಆರ್ತಾರ ಎನ್ಕ್ವೈರಿ ಮಾಡ್ತಾರೋ ತಪ್ಪಿದ್ರೆ ಅದನ್ನ ಆಕ್ಷನ್ ತಗೋತಾರ ಇಲ್ಲಂದ್ರೆ ನಿಮ್ಗೆ ಇಲ್ಲ ಅಂತ ಹೇಳ್ತಾರತೇನ್ರಿ ಅಂದ್ರೆ ಕೆಲವೊಂದ್ ಸೊಸೈಟಿ ಅವರ ವ್ಯವಹಾರ ಆಗ್ತಾ ಅಂದ್ರ ಈ ತರ ಅಲಿಗೇಷನ್ ಮಾಡಿದ್ರಿ ಲೆಟರ್ ಕೊಟ್ಟಾರ ಚೆಕ್ ಡಿ ಆರ್ ಚೆಕ್ ಮಾಡಿ ಹೇಳ್ತಾರ ಚುನಾವಣೆ ಜಾರಕಿಹೊಳಿ ಬ್ಯಾಂಕ್ ರೀ ಇಲ್ಲಿಲ್ಲ ಈಗ ನೋಡ್ರಿ ಎಲ್ಲಾರು ನಾ ಏನಲ್ಲ ಎಲ್ಲಾನು ಎಷ್ಟ್ ಸಾಧ್ಯ ಆಗ್ತೈತೆ ಎಲ್ಲಾರನು ವಿಶ್ವಾಸ ತಗೊಂಡು ಎಲ್ಲರೂ ಅನ್ಅಪೋಸ್ ಮಾಡಾಕ ಪ್ರಯತ್ನ ಮಾಡ್ತೇವ್ರೆ ಈಗ ಅಷ್ಟು ಒಂದ್ ಗುಂಪು ರೆಡಿ ಆದ್ರೆ ಇನ್ನೂ ಮಾಡಕ್ ಆಗಲ್ರಿ ಚುನಾವಣೆ ಆಗಬಹುದು ಆಗದೆ ಇರ್ಬೋದ್ರಿ ಇನ್ನೊಂದ್ ಹತ್ತು ದಿವಸ ಕ್ಲಿಯರ್ ಕಟ್ ಪಿಕ್ಚರ್ ಬರ್ತೇವೆ ಮತ್ತೊಂದ್ ಪ್ರೆಸ್ ಹೇಳ್ತನ ಸರ್ ಕಂಪ್ನಿ ಚುನಾವಣೆ ಐದನೂರ್ ಕೋಟಿ ರೂಪಾಯಿ ಬ್ಯಾಂಕ್ ಇಂದ ಲೋನ್ ಕೊಟ್ಟಿದ್ರಂತ ಸಾಮಾಜಿಕ ಅದ್ ಏನ್ ಐದ್ನೂರ್ ಕೋಟಿ ಇಲ್ರಿ ಅವರು ಲಕ್ಷ್ಮೀನಾರಾಯಣ ಕಂಪನಿಗೆ ನೂರ ಅರವತ್ ಕೋಟಿ ಲೋನ್ ಕೊಟ್ರಂತಂದ್ರ ಅವ್ರ ಅದ ಎನ್ ಸಿ ಎಲ್ ಟಿ ಹೋಗಿದೆ ನೂರ ಅರವತ್ ಕೋಟಿ ಅಲ್ಲ ನಾವು ಬರೀ ಡಿ ಸಿ ಸಿ ಬ್ಯಾಂಕ್ ಬೆಳಗಾವ್ರ ಎಂಬತ್ ಕೋಟಿ ಕೊಟ್ಟಿದ್ರೆ ಕೊಲ್ಲಾಪುರ ಡಿ ಸಿ ಬ್ಯಾಂಕ್ ಎಂಬತ್ ಕೋಟಿ ನೂರ ಅರವತ್ ಕೋಟಿ ರೇ ಅದಕ್ ಮುನ್ನೂರ ಕೋಟಿ ಆಸ್ತಿ ಬರ್ಕೊಂಡು ಡಿ ಸಿ ಬ್ಯಾಂಕ್ ಎಸ್ ಪ್ಲೇಸ್ ಮಾಡ್ಕೊತಾರೆ ಅದಕ್ಕೆ ಇವೆಲ್ಲ ಮತ್ತೆ ಇಲೆಕ್ಷನ್ ಸ್ವಲ್ಪ ಬರುವ ಇವೆಲ್ಲರಿ ಸೊ ಆಮ್ಯಾಗ ಸರಿಯಾಗಿ ತುಂಬ್ರೆ ಪ್ರಶ್ನೆ ಬರದ್ರೆ ತುಂಬ ಮಾರ್ಚ್ ಎಂಟು ತಕ ಟೈಮ್ ಬರ್ತಾ ಇದ್ರೆ ಎಲ್ಲರಿಗೂ ಧನ್ಯವಾದ